ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಇದು ಲೇಔಟ್ ಆಗಿತ್ತು, ಹೌದಾ? ಅವಾಗ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ ಎಂಬತ್ತೊಂದರಾಗ ಖರೀದಿ ಮಾಡಿದ್ವಿ. ಅಲ್ಲಿವರೆಗೆ ಯಾರು ಅವಾಗೆಲ್ಲ ಏನು ಅಂತ ಖಾಲಿ ಲ್ಯಾಂಡ್ ಇತ್ತು. ಎಂಬತ್ತೊಂದರಾಗ ನಾವು ಖರೀದಿ ಮಾಡಿದ್ವಿ. ಎಂಬತ್ತಾರಾಗ ಇಲ್ಲಿ ಮನೆಗಳು ಕಟ್ಟಿದೀವಿ ರೀ ನಾವು. ಇಲ್ಲಿ ಯಾರದೀವಿ ರಿಟೈರ್ಡ್ ಅವ ಲೆಕ್ಚರರ್ಸು, ಪ್ರಿನ್ಸಿಪಾಲ್ಸ್ ಎಲ್ಲ ಎಜುಕೇಟೆಡ್ ಇರೋದು. ಅವರು ಸ್ವಲ್ಪ ಸಲಿಗೆ ಅವ್ರು ಒಳ್ಳೆಯರಂತ ಖರೀದಿ ಮಾಡಿದ್ವಿ ನಾವು. ಎಂಬತ್ತೊಂದರ ಖರೀದಿ ಅದು ಎಂಬತ್ತಾರಲ್ಲಿ ಅವಾಗ ಏನು ನಾವೇ ಡೆವಲಪ್ಮೆಂಟ್ ಚಾರ್ಜಸ್ಸು, ಆಮೇಲೆ ಅದಿದು ಲೀಸ್ ಲ್ಯಾಂಡ್ ಇತ್ತು. ಅವಾಗ ಗೌರಿ ತ್ರಿವೇದಿಯರು ಇದ್ದಾಗ ಇದು ಲೀಸ್ ಲ್ಯಾಂಡ್ ರೀ ಅಂತ ಅಬ್ಜೆಕ್ಷನ್ ಹಾಕಿದ್ರು. ಅದೇನು ಸರ್ಕಾರ ಒಂದು ಸ್ಕೀಮ್ ಮಾಡಿ ಲೀಸ್ ಅಮೌಂಟ್ ಕಟ್ಟಿದವರಿಗೆಲ್ಲ ಕನ್ಫರ್ಮ್ ಮಾಡ್ತು ಅಂತ ಅದನ್ನ ನಾವೇ ಮಾಡ್ಕೊಂಡ್ವಿ. ಆಮೇಲೆ ತದನಂತರದಲ್ಲಿ ನೀರು, ಅವಾಗ ನೀರಿದ್ದಿಲ್ಲ, ನೀರು ಬಂತು, ಎಲ್ಲ ಆಯ್ತು. ನಾವು ಅವರು ಇವ್ರನ್ನ ಸರ್ಕಾರದ ಇಲಾಖೆಗಳು ಕಂಡು ಡೆವಲಪ್ಮೆಂಟ್ ಮಾಡ್ಕೊಂಡ್ವಿ ನಾವು. ಆಮೇಲೆ ಎಂಬತ್ತಾರು ಮನೆ ಕಟ್ಟಿದ ಮೇಲೆ ಇವರು ಮಾರಿದವ್ರು ತಿರುಗಿ ಬಂದೇ ಇಲ್ಲ.
ಮಾರ್ದಾರೆ ಯಾರು ಫಸ್ಟ್?
ಇವರೇ ಹಿಂದೂ ಇವರು ಸಣ್ಣ ಶರಣಪ್ಪ ದೊಡ್ಡ ಶರಣಪ್ಪ ಅಂತ ಹೇಳಿ ಅವ್ರಿಬ್ರು ಅಣ್ಣ ತಮ್ಮರಿದ್ರು, ಲೇಔಟ್ ಮಾಡಿದವರು ಅವ್ರ ಮಕ್ಕಳು. ನಂತರ ಇಂದುಶೇಖರ ಅವರಿದ್ದಾಗ ನಾವು ಖರೀದಿ ಮಾಡಿದ್ವಿ. ಯಾರು? ಸಣ್ಣ ಶರಣಪ್ಪರು ಇಂದುಶೇಖರ ತಂದೆ, ದೊಡ್ಡ ಶರಣಪ್ಪರು ಅವರು ಅಣ್ಣರು, ಅವರು ಲೇಔಟ್ ಮಾಡಿದ್ದು. ಅವ್ರ ಕಡೆಯಿಂದ ನಾವು ಖರೀದಿ ಮಾಡಿದ್ವಿ. ಆಮೇಲೆ ಎನ್ ಬಸವರಾಜ್ ಅಂತ ಅವ್ರು ಅಡ್ವೊಕೇಟ್ ಇದ್ರು, ಅವ್ರಿಗೆ ಪವರ್ ಆಫ್ ಅಟಾರ್ನಿ ಕೊಟ್ಟಿದ್ರು. ಕೆಲವರು ಅವ್ರ ಮೂಲಕನೂ ಖರೀದಿ ಮಾಡ್ಯಾರ, ಕೆಲವು ಅವರನ್ನು ರಿಜಿಸ್ಟರ್ ಮಾಡಿದ್ರು. ಎಂಬತ್ತಾರಾಗ ನಾವು ಮನೆಗಳು ಕಟ್ಕೊಂಡ್ವಿ, ಒಂದು ನಾಲ್ಕೈದು ಮನೆಗಳು. ಅವಾಗ ಇದಕ್ಕೆ ಡಿಮ್ಯಾಂಡ್ ಬಂತು. ಅವಾಗ ನನ್ನ ರಿಜಿಸ್ಟರ್ ಪತ್ರದಾಗ ಎದುರುಗಡೆ ಪಾರ್ಕ್ ಅಂತ ಇದೆ, ಇಲ್ಲೇ ಇದೆ ನನ್ನ ಮನೆ, ಎದುರುಗಡೆ ಪಾರ್ಕ್ ಅಂತ ರಿಜಿಸ್ಟರ್ ಆಗೈತ್ರಿ. ಪಾರ್ಕು ರೋಡ್ ಪೂರ್ವಕ್ಕೆ ನಂದು ಪೂರ್ವಕ್ಕೆ ಮುಖ ಆಗಿದೆಯಲ್ಲ, ಪೂರ್ವಕ್ಕೆ ರೋಡ್ ಪಾರ್ಕ್ ಅಂತ ಆಗಿದೆ. ಆಮೇಲೆ ಇವರು ಎರಡ್ ಸಾವಿರದ ಹತ್ತರಾಗ ಹಿಂಗ್ ಮಾಡಕ್ ಹತ್ತಿದಾರ ಹಂಗ ಹಿಂಗ ಅಂತಂದ್ರೆ ಮನೆಗೆ ಹೋದ್ವಿ ನಾವು. ಅವಾಗಿನ್ನು ಸಹ ಇದು ಸಾರ್ ಇದನ್ನ ಮಾಡಬೇಡ್ರಿ, ಬಹಳ ಜನ ಇದಾರೆ ಇಲ್ಲಿ ರಿಟೈರ್ಡ್ ಆಗಿ, ಇಲ್ಲಿ ಪಾರ್ಕ್ ಅಂತ ಇರ್ಲಿ, ಓಪನ್ ಲ್ಯಾಂಡ್ ಅಂತ ಕೇಳಿದ್ರೆ ಇಲ್ರಿ ಕಾನೂನು ಪ್ರಕಾರ ಏನೈತೆ ನಾವು ಮಾಡ್ಕೊಂತ ಅಂತ ಅವ್ರು ಏನೋ ಹೇಳಿದ್ರು. ಆಮೇಲೆ ಸುಮ್ಮನೆ ಆದ್ರು. ಸುಮ್ಮನೆ ಆದ್ಮೇಲೆ ಹತ್ರಾಗ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತರಾಗ ಕಾರ್ಪೊರೇಷನ್ ವಿರುದ್ಧ ಕೇಸ್ ಹಾಕಿದ್ರು. ಏನಂದ್ರೆ ಇದು ನಮ್ಮ ಪ್ರಾಪರ್ಟಿ, ನೀವು ಅದನ್ನ ಕಾಂಪೌಂಡ್ ಕಟ್ಟಬಾಡ್ರಿ ಅಂತಂದೇಳಿ. ಅಷ್ಟದಡಿ ಎಲ್ಲ ಡೆವಲಪ್ ಆಗಿ ಕಾಂಪೌಂಡ್ ಕಟ್ಬಿಟ್ಟಿದ್ರು ಜೆ ಎಸ್ ಡಬ್ಲ್ಯೂ ಕಡೆ. ಅವಾಗ ಇಂಜೆಕ್ಷನ್, ಟೆಂಪ್ರರಿ ಇಂಜೆಕ್ಷನ್, ಕಾಂಪೌಂಡ್ ಕೊಟ್ಟರೆ ಇಂಜೆಕ್ಷನ್ ತಗೊಂಡ್ರು.
ಅಲ್ಲ, ಈ ಕಾಲೋನಿ ಬೇರೆ ಪಾರ್ಕ್ ಏನಾದ್ರು ಇದೆಯಾ?
ಏನ್ ಸರ್?
ಈ ಈಗ ಲೇಔಟ್ ಮಾಡಿದ್ರಲ್ಲ ಸಣ್ಣ ಸಣ್ಣಪ್ಪ ದೊಡ್ಡ ಸಣ್ಣಪ್ಪ ಇವರು, ಇದಕ್ಕೆಲ್ಲನ ಪಾರ್ಕ್ ಇದೆಯಾ ಬೇರೆ ಕಡೆ?
ಹಾ ಹಾ ಇನ್ನೊಂದು ಐತಿ ಸಣ್ಣದೈತಿ, ಸಣ್ಣ ಸಣ್ಣ ಪಾರ್ಕ್.
ಹಾ, ಇದಕ್ಕಿನ್ನ ಸಣ್ಣ ಪಾರ್ಕ್ ಅಲ್ಲ, ಒಂದು ಕಾಲೋನಿ ಮಾಡಿದ್ರೆ ಪಾರ್ಕ್ ಅಂತ ಬಿಡ್ಬೇಕಲ್ಲ, ನಾನು ಅದಕ್ಕೆ ಕೇಳಿದ್ದು.
ಇನ್ನೊಂದ್ ಎರಡು ಪಾರ್ಕ್ ಮಾಡಿದ್ರು ಅವತ್ತಿಗೆ. ಆಮೇಲೆ ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ಫಾರ್ಟಿ ಪರ್ಸೆಂಟ್
ಇದು ಟೋಟ್ಲು ಕಾಲೋನಿ ಅಂದ್ರೆ ಎಷ್ಟು ಎಕರೆ?
ಹನ್ನೊಂದು ಎಕರೆ ಐತ್ರಿ, ಹದಿನೆಂಟು ಎಕರೆ ಐತಿ.
ಮತ್ತೆ ಹದಿನೆಂಟು ಎಕರೆಗೆ ಇಷ್ಟು ಸಣ್ಣ ಪಾರ್ಕ್ ಇರೋದು?
ಹಾ, ಹದಿನೆಂಟು ಅದು ಕ್ಲಬ್ ಸೇರಿ ಅವ್ರದ್ದು ಅವ್ರದ್ದು ನನ್ನ ಹತ್ರ ಇದೆ, ಅಣ್ಣ ತಮ್ಮರು ಪಾರ್ಟಿಷನ್ ಡೀಡ್ ನನ್ನ ಹತ್ರ ಇದೆ.
ಹ್ಮ್.
ಅದೆಲ್ಲ ದಾಖಲೆಗಳು ನಾವು ಕಲೆಕ್ಟ್ ಮಾಡಿದ್ವಿ. ಹದಿನೆಂಟು ಎಕರೆ ಲ್ಯಾಂಡ್ ಅನ್ನ ಅದು ಕ್ಲಬ್ ಸೇರಿ, ಅದ್ರಾಗ ಕ್ಲಬ್ ಬಿಟ್ಟು ಅದು ಮೊದಲೇ ಇತ್ತಲ್ಲ ಅದನ್ನ ಬಿಟ್ಟು ಇದನ್ನ ಲೇಔಟ್ ಮಾಡಿದ್ರು. ಅದ್ರಾಗ ಎರಡು ಪಾರ್ಕ್ ತೋರಿಸಿದ್ರು. ಆಮೇಲೆ ಹತ್ರಾಗ ಅವ್ರು ಕೇಸ್ ಹಾಕಿದ್ರಲ್ಲ, ನಮ್ಮನ್ನ ಸೇರ್ಸ್ಕೊಂಡ್ರಿ ಇದನ್ನ ಕಾರ್ಪೊರೇಷನ್ ಪಾರ್ಟಿ ಮಾಡಿ ಹಾಕಿದ್ರು. ಅವಾಗ ನಮ್ಮನ್ನ ಸೇರ್ಸ್ಕೊಂಡ್ರ ಅಂತ ಇಂದು ಶೇಖರ್ ಇದ್ರು. ಇಂದು ಶೇಖರ್ ಅಂದ್ರೆ ಈಗ ಮಲ್ಲಿಕಾರ್ಜುನ ಟ್ರೇಡರ್ಸ್ ಇದ್ರಲ್ಲ, ಅವ್ರು ಇಂಪ್ಲೀಡ್ ಹಾಕಿದ್ರು ನಮ್ಮನ್ನ ಈ ಕೇಸ್ನಾಗ ಸೇರ್ಸ್ಕೊಂಡ್ರೆ ನಾವು ರೆಸಿಡೆಂಟ್ ಇದೀವಿ.
ಹಾ ಸಾರಿ, ಸುಂದರೇಶ್ ರೆಡ್ಡಿ ಅಂತಿದ್ರಲ್ಲ, ಅವರು ಇಂಪ್ಲೀಡ್ ಮಾಡ್ಕೊಂಡ್ರಂತ ಕೇಳಿದ್ರು ನಮ್ಮ ಕಾಲನಿ ರೆಸಿಡೆಂಟನ್ನ. ಅವ್ರು ಮಾಡ್ಕೊಳ್ಳಲ್ಲ, ಕೇಸ್ನಾಗ ಇಂಪ್ಲೀಡ್ ಮಾಡ್ಕೊಳ್ಳಿಲ್ಲ ಏನಿಲ್ಲ. ಕಾರ್ಪೊರೇಷನ್ ಪಾರ್ಟಿ ಅವರು ದಾಖಲೆ ಯಾವುದು ಕೊಡ್ಲೇ ಇಲ್ಲ, ಸರಿಯಾಗಿ ಅಬ್ಜೆಕ್ಷನ್ ಮಾಡಲಿಲ್ಲ, ಎಕ್ಸ್ ಪಾರ್ಟಿ ಡಿಸಿಷನ್ ಆಗಿಬಿಡ್ತು, ಡಿಗ್ರಿ ಆಗಿಬಿಡ್ತು ಅವ್ರ ಹೆಸರ ಮೇಲೆ. ಆದ್ಗಳಿಗೆ ಅವಾಗ ನಾವು ಎಚ್ಚೆತ್ತು ಕಡೆ ಮಾಡಿದ್ವಿ, ಹೈಕೋರ್ಟ್ಗೆ ಹೋದ್ವಿ. ಅವಾಗ ಸುಂದರೇಶ್ ರೆಡ್ಡಿ ಅವರೆಲ್ಲ ಏನಿದ್ರಲ್ಲ ಅವರು ಅಧ್ಯಕ್ಷರಿದ್ರು ಅವಾಗ. ಎಲ್ಲಿ ಹೈಕೋರ್ಟ್ಗೆ ಹೋಗಿ ಪಿ I L hockey stay ತಾಂಬಂದ್ವಿ. ಅದಕ್ಕೆ ಸ್ಟೇ ತಾಂಬಂದ ನಂತರ ಏನ್ ಮಾ ಇದು ಅವ್ರು ಏನ್ ಮಾಡಿದ್ರು, ದಾಖಲೆ ಕೇಳಿದ್ರು ಬುಡ ಕಾರ್ಪೊರೇಷನ್ ನೀವು ದಾಖಲೆ ಕೊಡ್ರಿ ಲೇಔಟ್ ಕಾಪಿ, ಹಿಂಗ ರೆಸಿಡೆಂಟ್ಸ್ ಬಂದಾರ ಅದು ಪಾರ್ಕ್ ಅಂತ ಹೇಳ್ತಾ ಇದಾರ, ಇವ್ರು ಕೊಡ್ಲೇ ಇಲ್ಲ. ಹೈಕೋರ್ಟ್ಗೆ ಆರು ತಿಂಗಳು ಅವ್ರು ಇಟ್ಕೊಂಡು ಏನ್ ಮಾಡಿದ್ರು, ನೀವು ದಾಖಲೆ ಕೊಟ್ಟಿಲ್ಲ ಆದ ಕಾರಣ ನೀವೇ ಇದನ್ನ ಪ್ರಾಪರ್ ಅಥಾರಿಟಿ ನೀವು ಡಿಸೈಡ್ ಮಾಡ್ರಿ ಪಾರ್ಕ್ ಹೌದಲ್ಲ ಅನ್ನೋದನ್ನ ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿ ನ್ಯಾಯಬದ್ಧವಾಗಿ ಅದೇನಂಬುದು ಡಿಸೈಡ್ ಮಾಡೋದು ಇವ್ರಿಗೆ ಆರ್ಡರ್ ಮಾಡಿ ಅದು ಕ್ಲೋಸ್ ಮಾಡಿಬಿಟ್ರು. ಇವ್ರು ನಾವು ಕೇಳಿದ್ವಿ, ಅದು ಎರಡ್ ಸಾವಿರದ ಹದಿಮೂರರಾಗ ಅದು ಕೋರ್ಟ್ ಆ ರೀತಿ ಡಿಸಿಷನ್ ಆಯ್ತು. ನಾವು ನೋಡ್ರಿ ಹಿಂಗಾಗೈತೆ ಕೋರ್ಟ್, ನೀವು ಡಿಸೈಡ್ ಮಾಡ್ರಿ ಅಂತ ಹೇಳಿದ್ರೆ, ಇಲ್ಲ ಸರ್ ಅದು ಪಾರ್ಕೆ ಅಂದ್ರು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಇವ್ರು ಸುಮ್ಮನೆ ಇದ್ರು, ಯಾರು ಡೆವಲಪರ್.
ಸರ್ ಕೋರ್ಟ್ಗೆ ಹೋಗಿದ್ದು ಎರಡ್ ಸಾವಿರದ
ಅದು ಅದು ಹತ್ರ ಹೋಗಿದ್ರು, ಹದಿಮೂರಾಗ ಅದು ಡಿಗ್ರಿ ಆಯ್ತು. ನಾವು ಹದಿಮೂರಾಗ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬಂದ್ವಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಅವರು ಏನು ಮಾಡ್ಲಿಲ್ಲ. ಬೂಡಾದವರು ಕಾರ್ಪೊರೇಟ್ ಒಂದು ಇದಾಕ್ರಿ, ಅಪ್ಲಿಕೇಶನ್ ಹಾಕಿ ನಮ್ಗೆ ಅಧಿಕಾರ ಕೊಟ್ಟಿದ್ದಾರ, ಇದು ಪಾರ್ಕ್ ಅಂತ ಹೇಳ್ರಿ, ನಿಮ್ಮ ಹತ್ರ ದಾಖಲೆ ಅಂದ್ರೆ ನಾವು ಕೊಡ್ತೀವಿ, ನಾವು ಸರ್ಟಿಫೈಡ್ ಕಾಪಿ ತಗೊಂಡಿವಿ, ನಮ್ಮ ಹತ್ರ ಇದ್ದಾವ ಸ್ಕೆಚ್ ಇದೆ, ಆಮೇಲೆ ಇದು ಬೂಡಾದರ್ ಕಡ್ಲಿಂದ ನಾವು ಸರ್ಟಿಫೈಡ್ ಕಾಪಿ ತಗೊಂಡಿದ್ದು ಇದೆ, ಅದಕ್ಕೆ ಮಾಡ್ರಿ ಅಂತ ನಾವು ಒಂದು ಹತ್ತು ಸಲ ಕಮಿಷನರ್ ಕಂಡು ಕೊಟ್ಟು ಬಂದ್ವಿ. ಅವ್ರು ಯಾವುದೇ ದಾಖಲೆ ಕೊಡ್ಲಿಲ್ಲ, ಅಬ್ಜೆಕ್ಷನ್ ಹಾಕ್ಲಿಲ್ಲ. ಆದ ಕಾರಣ ಅವ್ರು ಇ ಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಹಾಕಿ ಇ ಪಿಗೆ ಆರ್ಡರ್ ಲೆವೆಲ್ಗೆ ಬಂದಿದ್ದೀವಿ, ಆರ್ಡರ್ ಮಾಡ್ಬೋದು ಏನೋ ಒಂದು ಮೂರ್ನಾಲ್ಕು ದಿವಸದಾಗ. ಆದ ಕಾರಣ ಅದಕ್ಕಾಗಿ ಈಗ ನಾವು ಎಚ್ಚೆತ್ಕೊಂಡು ಏನೋ ನಮ್ಮ ನಮ್ಮ ಕೇಸ್ ಹಾಕಿದ್ವಿ. ಯಾವಾಗ ಅವ್ರು ಇ ಪಿ ಹಾಕಿದ ತಕ್ಷಣ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಕಾಲ್ನರೇ ಒಂದು ನಾವು ಒಂದು ನಾಲ್ಕೈದು ಜನ ಲಾಯರ್ನ ಕನ್ಸಲ್ಟ್ ಮಾಡಿ ಏನ್ ಮಾಡ್ಬೋದು, ಇವ್ರ ಇಲಾಖೆರಂತೂ ಏನು ಕ್ರಮ ಜರುಗಿಸೋದಿಲ್ಲ, ನಾವೇ ಏನೋ ಕೇಸ್ ಹಾಕಿ ನೀವೇ ಒಂದು ಕೇಸ್ ಹಾಕ್ಬಿಡ್ರಿ, ಯಾರನ್ನ ಪಾರ್ಟಿ ಡೆವಲಪರು, ಆಮೇಲೆ ಯಾರು ಬೂಡ ಕಾರ್ಪೊರೇಷನ್ನು, ಆಮೇಲೆ ಇದು ಡಿ ಸಿ ಸರ್ವೇಯರ್, ಇವ್ರನ್ನೆಲ್ಲ ಪಾರ್ಟಿ ಮಾಡಿ ಅಪೋಸಿಟ್ ಮಾಡಿ ಕೇಸ್ ಹಾಕಿದ್ವಿ. ನಮ್ಮ ಕೇಸನ್ನು ಅಡ್ಮಿಟ್ ಮಾಡ್ಕೋಬಾರ್ರಿ ಅಂತಂದೇಳಿ ಬಹಳ ಪ್ರಯತ್ನ ಮಾಡಿದ್ರು. ಇವ್ರು ಅವ್ರೇನ್ ಡಿಪಾರ್ಟ್ಮೆಂಟ್ದವರಲ್ಲ, ಇವರು ಡೆವಲಪರ್ಸ್ ಭಾಳ ಡೆವಲಪ್ ಈ ವಿಷಯ ಭಾಳ ಟ್ರೈ ಮಾಡಿದ್ರು. ಆದ್ರೆ ಅದು ಅದು ಒಂದು ವರ್ಷಗಟ್ಟಲೆ ನಡೆದು ಆಮೇಲೆ ಏನಾಯ್ತು, ನೀವು ವ್ಯಾಲ್ಯೂಯೇಷನ್ ಅಮೌಂಟ್ ಕಟ್ಟಿಲ್ಲ, ಕೋರ್ಟ್ ಫೀಸ್ ಕಟ್ಟಿಲ್ಲ, ಏನೇನು ಅಬ್ಜೆಕ್ಷನ್ ಹಾಕಿದ್ರು ಅವ್ರು. ಲಾಯರ್ ಅಲ್ಲ, ನಮ್ಮ ಲಾಯರ್ ಸ್ವಲ್ಪ ಒಳ್ಳೆಯರೇ ಇದ್ರು ಅವರು. ಅವ್ರೇನಾದ್ರು ಇಲ್ಲ ರೀ ಬರೋದಲ್ಲಿ ಇದು ವ್ಯಾಲ್ಯೂಯೇಷನ್ ಅಮೌಂಟ್, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಕೇಸ್ ಆದ ಕಾರಣ ಅವ್ರು ಕಟ್ಟಕ್ ಬರೋದಲ್ಲ, ಪ್ರಾಪರ್ಟಿ ಗೌರ್ಮೆಂಟ್ ಉಳ್ಸಕ್ ಅವ್ರು ಟ್ರೈ ಮಾಡ್ತಾ ಇದಾರೆ ಅಂತಂದೇಳಿ ನಮ್ಮ ಕೇಸ್ ಅಡ್ಮಿಟ್ ಆಗಿಬಿಡ್ತೀರಿ. ಅದು ಓ ಎಸ್ ಆರ್ನೂರ ಐವತ್ನಾಲ್ಕು ನಮ್ಮದು ಅಡ್ಮಿಟ್ ಆಗಿ ಎವಿಡೆನ್ಸಿಗೆ ಬಂತು. ಎವಿಡೆನ್ಸ್ ನಮ್ಮ ಹತ್ರ ದಾಖಲೆ ಕೊಡಕ್ ನಮ್ಮ ಹತ್ರ ದಾಖಲೆ ಇದಾವೆ, ಕೊಡೋಣ ಅಂತ ತಯಾರಾದ್ರು ಅದಕ್ಕೆ ಸ್ಟೇ ತಗೊಂಬಂದ್ರು. ಅಷ್ಟು ತಡಿ ಇ ಪಿ ನಡೆದಿತ್ತಲ್ಲ, ಅವ್ರು ಏನು ಅಬ್ಜೆಕ್ಷನೇ ಮಾಡಿದಿಲ್ಲ Corporation.
ಇ ಪಿ ಅಂದ್ರೆ ಏನು? Executive petition. Executive petition
Executive petition ಹಾಕಿ ಅದು ಅಲ್ಲಿ ಇ ಪಿ ಪ್ರೊಸೆಸ್ ನಡೆದು ಬಿಟ್ಟಿತ್ತು. ಅದು ನಮ್ಮದಕ್ಕೆ ಸ್ಟೇ ತಂದ್ಬಿಟ್ರೆ ನಮ್ದು ಎವಿಡೆನ್ಸ್ಗೆ ಬಂತಂದ್ರೆ ಪ್ರೂವ್
ಅಲ್ಲ, ಈಗ ನೀವು ಸ್ಟೇ ತಂದ್ರು ಕೂಡ ಎಕ್ಸಿಕ್ಯೂಟಿವ್ ಪಿಟಿಷನ್ ಅಂದ್ರೆ ಏನು ಲಾ ಪ್ರಕಾರ?
ನಮ್ಮ ಕೇಸಿಗೆ ತಂದು
ಎಕ್ಸಿಕ್ಯೂಟಿವ್ ಪಿಟಿಷನ್ ಅಂದ್ರೆ ಅವತ್ತು
ಅದು ಹಿಂದೆ ಡಿಕ್ರಿ ಆಗಿತ್ತಲ್ಲ, ಅದಕ್ಕ ಎಕ್ಸಿಕ್ಯೂಷನ್ ಮಾಡ್ರಿ ನೀವು ಕಾರ್ಪೊರೇಷನ್.
ಈ ಹಿಂದಿನ ತೀರ್ಪನ್ನ ಮರುಪರಿಶೀಲನೆ
ಅಲ್ಲ, ಮರುಪರಿಶೀಲನೆ ಅಲ್ಲ,
ಆ ಹಿಂದಿನ ತೀರ್ಪನ್ನ ಲಾಗು ಮಾಡ್ರಿ ಅಂತ.
Implement ಮಾಡ್ರಿ.
ಅದಕ್ಕೆ ಹನ್ನೆರಡು ವರ್ಷ ಇರುತ್ತೆ ಸರ್ ಇ ಪಿಗೆ, ಅಲ್ಲ ಇದಕ್ಕೆ ಡಿಗ್ರಿಗೆ ಹನ್ನೆರಡು ವರ್ಷ ಲೈಫ್ ಇರುತ್ತೆ. ಹತ್ತು ವರ್ಷ ಬಿಟ್ಟ ಮೇಲೆ ಎರಡ್ ಸಾವಿರದ ಹದಿಮೂರಾಗ ಆದ್ಮೇಲೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಇನ್ನ ಎಲ್ಲಾರು ಸೈಲೆಂಟ್ ಆಗಿದಾರ. ಸುಂದರೇಶ್ ಶೆಟ್ಟಿ ಪಾಪ ವಿಧಿವಶರ ಆಗ್ಬಿಟ್ರಲ್ಲ, ಇನ್ನ ಹೋರಾಡೋರು ಯಾರಿಲ್ಲ ಅಂತ ಮಾಡಿ ತಿಳ್ಕೊಂಡು ಅವ್ರು ಏನ್ ಮಾಡಿದ್ರೇನು ಇ ಪಿ ಹಾಕಿದ್ರು. ಇ ಪಿ ಹಾಕಿದ್ಮೇಲೆ ನಮಗೆ ಗೊತ್ತಾಯ್ತು, ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕಿದ್ಮೇಲೆ ನಾವ್ ಎಚ್ಚೆತ್ಕೊಂಡು ಏನ್ ಮಾಡಿದ್ವಿ, ನಮ್ಮದೇ ಒಂದು ಒಂದ್ ನಾಲ್ಕೈದು ಜನ ಲಾಯರ್ ಕನ್ಸಲ್ಟ್ ಮಾಡಿದ್ರೆ ಅವರು ಡಿಪಾರ್ಟ್ಮೆಂಟ್ ಏನು ಮಾಡಲ್ಲ, ನೀವೇ ಕೇಸ್ ಹಾಕಿರೋದು. ನಾವೆಲ್ಲರೂ ಕಲ್ತು ನಮ್ಮ ಹೆಸರಿನ ಮೇಲೆ ಕೇಸ್ ಹಾಕಿದ್ವಿ. ನಾವು ಕೇಸ್ ಅಡ್ಮಿಟ್ ಆಗಿ ಎವಿಡೆನ್ಸಿಗೆ ಬಂದಿತ್ತು ಸರ್. ಎವಿಡೆನ್ಸ್ಗೆ ಬಂದಾಗ ಅವ್ರ ನಮ್ಮ ಅದಕ್ಕೆ ಕೇಸಿಗೆ ಅದು ಸ್ಟೇ ತಾಮದ್ ಹೈಕೋರ್ಟ್ ಹೋಗಿ civil petition civil revision petition ಅಂತಂದೇಳಿ ಅದಕ್ಕೆ ಅಲ್ಲಿ ಕೋರ್ಟ್ಗೆ ಹಾಕಿ ಸ್ಟೇ ತಂದ್ರು. ಸ್ಟೇ ತಂದಕ್ಕೆ ನಮ್ದು ಎವಿಡೆನ್ಸ್ ನಿಂತೋಗ್ಬಿಡಿ
ಆಗ್ತಾ ಇದಾರ, ಅದನ್ನ ಸ್ವಲ್ಪ ಎನ್ಲೈಟ್ ಮಾಡ್ರಿ ನೀವು.
ಕೇಳ್ತೀವಿ ಬಿಡ್ರಿ, ಅವ್ರ ಕಮಿಷನ್ ಕೇಳ್ತೀವಿ.
ನಾವು ಕೋರ್ಟಿಗೆ ಹೋಗೋಷ್ಟು ಹೋಗಿದ್ವಿ, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ವಿ. ನಮ್ ಲೆವೆಲ್ ಮೀರ್ ಹೋಗ್ತಾ ಇತ್ತು. ಮೀರ್ ಹೋಗಿದ್ರಿಂದ ಅವಾಗ ನಾವು ಮಾಧ್ಯಮದ ಮುಂದೆ
ಸರ್ ಎಂಬತ್ತಾರಾಗ ಮನೆ ಕಟ್ಟಿದಾಗ್ಲಿಂದ ನಮ್ಗೆ ಕಿರಿಕಿರಿ ರೀ, ಒಂದಲ್ಲ ಒಂದ್ ರೀತಿ ಕೋರ್ಟ್ ಅಡ್ಡಾಡಿ ಅಡ್ಡಾಡ್ಬೇಕು.
ಪ್ರಚಾರ ಬೇಕು ಸಮಾಜದ ಆಸ್ತಿಯನ್ನು ಲೂಟಿ ಹೊಡಿತಾ ಇದಾರೆ.
ಇವ್ರಿಂದ ಏನ್ ಸಮಾಧಾನನೇ ಇಲ್ಲ ಮಾಡಿಟ್ಟಾರ ನಮ್ಗೆ.
ಲೂಟಿ ಹೊಡಿತಾರೆ. ಸಾಯಂಕಾಲ ಬರ್ರಿ, ಎಷ್ಟ್ ಜನ ಹುಡುಗರು, ಎಷ್ಟ್ ಜನ ಹೆಣ್ಮಕ್ಳು ಇಲ್ಲಿ ಪಾರ್ಕ್ನಾಗ ಎಷ್ಟು.
ನೆಕ್ಸ್ಟ್ ಸ್ಟೆಪ್
ಅಲ್ಲ ಈಗ
ಇವರು ಆಪೋಸಿಟ್ ಲಾಯರ್ ಯಾರು? ಕಾರ್ಪೊರೇಷನ್.
ಪಿತ್ರಾರ್ಜಿತ ಆಸ್ತಿ ಇದು ಅಂತ ಹೇಳ್ತಾರ ಅವ್ರು.
ಅಲ್ಲ ಕರೆಕ್ಟ್, ಪಿತ್ರಾರ್ಜಿತ ಆಸ್ತಿನೇ, ಆಸ್ತಿನ
ಅವ್ರ ಬಾಯಿಗೆ ಏನ್
ಕೋರ್ಟಿಗೆ ಕೊಟ್ಟಾರ, ಅದನ್ನ ಅವ್ರ ಅಬ್ಜೆಕ್ಷನ್ ಮಾಡಿಲ್ಲ,
ಆ, ಅದೇ.
ಈಗ ಅಲ್ಲ, ಸಿಂಪಲ್ ಏನಂದ್ರೆ ಈಗ ಅವರು ನಮ್ಮ ನಮ್ಮ ವಿರುದ್ಧ ನಮ್ಮ ಹತ್ರ ನಾವು ಮಾತಾಡಕ್ ಬಂದ್ರೆ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ.
ಯಾರು ಕಾರ್ಪೊರೇಟ್ ಮಾಡಿಲ್ಲ.
ಬಟ್ ಏನಾಗ್ತೈತೆ, ಅವ್ರು ನಮ್ಮ ನಮ್ಮ ಕೇಸ್ನಾಗ ಎಂಟ್ರಿ ಆಗ್ತಿಲ್ಲ. ಅವ್ರು ನಮ್ಮ ಕೇಸಿಗೆ ಅಬ್ಜೆಕ್ಷನ್ ಹಾಕೊಂಡು ಕುತ್ಕೊಂಡಾರೆ, ಎಲ್ಲಿ ಸ್ಟೇ ತುಂಬ್ಕೊಂಡಾರೆ ಹೈಕೋರ್ಟ್ನಾಗೆ. ನಾವು ಸ್ಟೇ ವೆಕೆಟ್ ಮಾಡಕ್ ಹೈಕೋರ್ಟಿಗೆ ಲಾಯರ್ ಇಟ್ಟು ಸ್ಟೇ ವೆಕೆಟ್ ಮಾಡಕ್ ಇಟ್ಟಿದೀವಿ. ಬಟ್ ಅವ್ರು ನಮ್ಮ ಕೇಸ್ನ ಬಂದ್ರೆ ನಾವು ವಾದ ಮಾಡ್ಬೋದು. ಅವ್ರು ಏನ್ ಮಾಡ್ತಾರೆ, ಕಾರ್ಪೊರೇಷನ್ ಹತ್ರ ಅಷ್ಟೇ ಅವರು ಮಾಡ್ತಾರೆ ವಾದನ. ಕಾರ್ಪೊರೇಷನ್ ಅವರು ಒಂದು ರೆಕಾರ್ಡ್ಸ್ ಕೊಡ್ತಿಲ್ಲ ಅವ್ರಿಗೆ. ಅವ್ರ ಹತ್ರ ಇದ್ರಲ್ಲ ಕೊಡೋದು ಈಗ.
ಮೇನ್ ಕಾರ್ಪೊರೇಷನ್
ಕಾರ್ಪೊರೇಷನ್ ಎಲ್ಲ ಲ್ಯಾಬ್ಸ್ ಅವ್ರದ್ದೇ ಇರೋದು.
ಡಾಕ್ಯುಮೆಂಟ್ ಕೊಟ್ರೆ ಅವ್ರು ಸಬ್ಮಿಟ್ ಮಾಡ್ಬೇಕಲ್ಲ.
ಮಾಡಿಲ್ಲ.
ಮಾಡ್- ಅವ್ರು ಮಾಡ್ತಾನೆ ಇಲ್ಲ. ಇನ್ನೊಂದು ಅಲ್ಲ, ನೀವು ಬೇಕಾದ್ರೆ ಪ್ರೊಸೀಡಿಂಗ್ಸ್ ನೋಡ್ರಿ, ಕಾ- ಇದ್ರದ್ದು ಕೋರ್ಟ್ ಪ್ರೊಸೀಡಿಂಗ್ಸ್ ಅಟೆಂಡೇ ಆಗ್ತಿಲ್ಲ ಲಾಯರ್ ಅಲ್ಲಿ. ಒಂದು ದಿವ್ಸನೂ ಅಟೆಂಡ್ ಆಗಿಲ್ಲ. ಒಂದ್ ಸೈಡ್ ಮ್ಯಾಚ್.
ಕಾರ್ಪೊರೇಷನ್ ಆಫೀಸರ್ ಮೀಟ್ ಆಗಿರಲ್ಲ.
ಎಲ್ಲ ಎಲ್ಲ ಮೇಯರ್ ಮೀಟ್ ಆಗಿದ್ದಾಯ್ತು, ಇವರು ಎಂ ಎಲ್ ಎ ಮೀಟ್ ಆಗಿದ್ದಾಯ್ತು, ಆ, ಭರತ್ ರೆಡ್ಡಿ ಆಯ್ತಾ. ಆಮೇಲೆ ಅವರು ನಾಗೇಂದ್ರ ಅವರು ಅವ್ರು ಏನು ಅವ್ರು ಮೀಟ್ ಆಗಿದ್ದಾಯ್ತು. ಮೊನ್ನೆ ಬೂಡಾ ಪ್ರ- ಆ ಬೂಡಾ ಪ್ರೆಸಿಡೆಂಟ್ ಯಾರಿದ್ರಲ್ಲ ಈಗ ಆ- ಆಂಜನೇಯಲು ಅವ್ರನ್ನು ಮೀಟ್ ಆಗಿದ್ದಾಯ್ತು. ಎಲ್ಲಾರು ಅಲ್ಲಲ್ಲ, ನಾವ್ ನಮ್ ಕೆಲಸ ನಾವ್ ಏನ್ ಮಾಡ್ಬೇಕು, ಎಲ್ಲ ಎಲ್ಲಾರನು ಮೀಟ್ ಆಗಿ ಬಂದಿವಿ.
ಬುಡ ಆಗಿದ್ರೆ
ಅವರು ಹಿಂಗೆ ಹೇಳ್ತಾರೆ, ಹಾ ಹೇಳ್ತೇನೆ ಹೇಳ್ರಿ, ಏನ್ ಹೇಳ್ತಾರೆ, ಹಾ ಆಯ್ತು ಕಮಿಷನರ್ ಹೇಳ್ತೀನಿ ಇಷ್ಟೇ ಹೇಳೋದು. ಅವ್ರು ಮಾಡ್ಬೇಕು ಯಾರು? ಕಮಿಷನರ್. ಅಲ್ಲಿ ಕಾರ್ಪೊರೇಷನ್ ಅವ್ರು ಮಾಡ್ಬೇಕು ಮೇನ್ ಕೆಲಸ ಇದಿರೋದು ಅಲ್ಲಿ. ಅವ್ರೆಲ್ಲರ ಹತ್ರ ಹೋದ್ರು ಆ ಕಮಿಷನರ್ ಹೇಳ್ತೀನಿ ಇಷ್ಟೇ ಹೇಳೋದು ಅವರು.
ಸರ್, ಮಹಾನಗರ ಪಾಲಿಕೆ ನಿರ್ಲಕ್ಷ್ಯ ಅಲ್ಲ, ದಿವ್ಯ ನಿರ್ಲ- ನಿರ್ಲಕ್ಷ್ಯ ಅವ್ರು.
ಕಮಿಷನರ್ ಮಾಡ್ತಾ ಇಲ್ಲ.
ಇದು ಮಾಡಿದ್ರು.
ಪ್ರತಿ ಸಲ ಒಂದು ಆರು ತಿಂಗಳು ವರ್ಷಕ್ಕೆ ಒಬ್ರು ಚೇಂಜ್ ಆಗಿ ಹೋಗ್ತಾರೆ ಕಾರ್ಪೊರೇಟ್ ಕಮಿಷನರ್ಗಳು. ನಾವು ಹೊಸಬ್ರು ಬರ್ತಾರೆ, ಮತ್ತೆ ಅವ್ರ ಹತ್ರ ಹೋಗ್ಬೇಕು, ಮತ್ತೆ ಇದೇ ಕತೆ ನಮಗೆ.
ಹಿಂದಿನ ಕಮಿಷನರ್ ಕಲೀಲ್ಲ ಅಂತ ಕೋರ್ಟ್ಗೆ ಆ ಹೋಗ್ಲ್ದವ್ರಿಗೆ ಈ ಪರಿಸ್ಥಿತಿ ಬಂದಿತ್ತು ನಮಗೆ.
ಮತ್ತೆ ಏನು ಹೇಳಿ.
ಅವ್ರು ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಮ್ಮ ಪಾರ್ಕ್ ಉಳಿದು ಬಿಡ್ತಿತ್ತು ಅದು.
ಕೋರ್ಟು ಆದೇಶ ಮಾಡಿತ್ತು ಈ ತೆಗೆದು ನೋಡ್ರಿ, ನಿಮ್ ಕಮಿಷನರ್ ಕಳ್ಸ್ರಿ, ಅದನ್ನೆಲ್ಲ ರಿಪೋರ್ಟ್ ಹಾಕ್ರ ಅಂದ್ರೆ ಹೋಗೇ ಇಲ್ಲ ಅವ್ರು.
ಹೋಗ್ಲೇ ಇಲ್ಲ ಅವ್ರು.
ಅದು ಯಾವ ಮಾಡಿತ್ತು ಅಂತ ಅನ್ಸಲ್ಲ ಕೋರ್ಟ್ ಆದೇಶ.
ಕೋರ್ಟ್ ಆದೇಶ ಮಾಡಿತ್ರಿ.
ಎರಡ್ ಸಾವಿರದ ಹದಿನಾಲ್ಕರ ಸರ್.
ಯಾರು ವಕೀಲ ಏನು?
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.